ಕರ್ನಾಟಕದಲ್ಲಿ ಹೆಜ್ಜೆ ಇಟ್ಟ ಮೇಲೆ ಇಡೀ ಕರ್ನಾಟಕ ಒಂದು ರೀತಿ ಉರಿಯುವ ಮನೆಯಾಗಿದೆ.
ಸರ್, ಆರ್.ಅಶೋಕ್ ಬರ್ತಿದ್ದಾರ?
ಎಲ್ಲ ಕಡೆ ಗಲಭೆಗಳು, ರೇಪು, ಕಳ್ತನ, ದರೋಡೆ, ಶಾಸಕರಿಗೂ ರಕ್ಷಣೆ ಇಲ್ಲದಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಈ ಸರ್ಕಾರಕ್ಕೆ ಅದ್ರ ಬಗ್ಗೆ ಏನು ಗಮನನೇ ಕಾಣ್ತಾ ಇಲ್ಲ. ಈ ಸರ್ಕಾರ ಪೂರ್ತಿ ಲಂಚ ತಿನ್ನೋದ್ರಲ್ಲಿ, ಲಂಚ ಹೊಡೆಯೋದ್ರಲ್ಲಿ, ಅಕ್ರಮ ಮಾಡೋದ್ರಲ್ಲಿ, ನಿಗಮಗಳಲ್ಲಿ ಲೂಟಿ ಮಾಡೋದ್ರಲ್ಲಿ, ಅಧಿಕಾರ ಹಸ್ತಾಂತರದಲ್ಲಿ ಇದರಲ್ಲೇ ಮುಳುಗೋಗಿದೆ. ಇವ್ರಿಗೆ ಜನ ಓಟ್ ಹಾಕಿ ನಮ್ಮನ್ನ ಯಾಕೆ ಗೆಲ್ಲಿಸಿದ್ರು ಅನ್ನೋದನ್ನ ಮರ್ತು ಬಿಟ್ಟಿದ್ದಾರೆ. ಜನರನ್ನ ಮರೆತಂತ ಸರ್ಕಾರ ಇದು. ಜನರಿಗೆ ಕಿವಡೆ ಕಾಸು ಅಂದ್ರೆ ಕವಡೆ ಕಾಸು ಕಿಮ್ಮತ್ತನ್ನು ಕೊಡ್ತಾ ಇಲ್ಲ. ಯಾರಿಂದ ಎಲೆಕ್ಟ್ ಆದ್ರು ಅವ್ರಿಗೆ ಒಂದ್ ರೀತಿ ಅಪಮಾನ. ಈ ಪರಿಸ್ಥಿತಿ ಇವತ್ತಿದೆ. ನಾವಿವತ್ತು ಬಳ್ಳಾರಿಗೆ ಬಂದಿರುವಂಥದ್ದು ಇದೆಲ್ಲ ಪೂರ್ವ ನಿಯೋಜಿತ. ಯಾಕಂದ್ರೆ ಕಾರ್ಯಕ್ರಮ ನಡೀತಾ ಇರೋದಕ್ಕೂ ಇಲ್ಲಿಗೂ ಅರ್ಧ ಕಿಲೋಮೀಟರ್ ದೂರ ಇದೆ. ಇಲ್ಲಿ ಬಂದು ಬ್ಯಾನರ್ ಕಟ್ಟೋ ಅವಶ್ಯಕತೆ ಏನಿತ್ತು? ಜನಾರ್ದನ್ ರೆಡ್ಡಿನ ಮೇಲೆ ಅಟ್ಯಾಕ್ ಮಾಡಬೇಕು, ಜನಾರ್ದನ್ ರೆಡ್ಡಿಯನ್ನ ಕೊಲ್ಲಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಘಟನೆ ಆಗಿದೆ ಮೊನ್ನೆ. ಇದು ಕರ್ನಾಟಕದ ಜನರಿಗೆ ತಿಳಿಸ್ಬೇಕಾಗಿದೆ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದೋಗಿದೆ. ಇವತ್ತು ಮೊನ್ನೆನೂ ಕೂಡ ನಾನು ಹುಬ್ಳಿಗೆ ಹೋಗಿದ್ದೆ. ಒಬ್ಬ ಹೆಣ್ಮಗಳನ್ನ ಪೊಲೀಸ್ ವ್ಯಾನಲ್ಲೇ ಗತ್ತಲೆ ಮಾಡಿರತಕ್ಕಂಥ ಘಟನೆ ನಮ್ ಕಣ್ಮುಂದೆ ಇದೆ. Mysore ಲ್ಲಿ ಒಬ್ಬ ಬೀದಿಯಲ್ಲಿ ಬೆಲೂನ್ ಮಾರ್ತಕ್ಕಂಥ ಒಬ್ಬ ಹೆಣ್ಮಗಳನ್ನ ರೇಪ್ ಮಾಡಿರುವಂಥದ್ದು ನಮ್ ಕಣ್ಮುಂದೆ ಇದೆ.
ಸುಮ್ ಬಿಡೋಣ.
ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ಸಿನ ಒಬ್ಬ ಪುಡಾರಿ, ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ ಆಗಿದ್ದು ಕಮಿಷನರ್ ಅವರಿಗೆ ರಾಜೀವ್ ಗೌಡ ಕಮಿಷನರ್ ಅವರಿಗೆ ಕೆಟ್ಟ ಕೆಟ್ಟ ಪದ, ಅವರ ತಾಯಿಯನ್ನ ಅವರ ಅಕ್ಕನ್ನ ಯಾರನ್ನೂ ಬಿಟ್ಟಿಲ್ಲ. ಅವರೆಲ್ಲರನ್ನ ಬೀದಿಗೆ ಎಳೆದು ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥ ಘಟನೆ ಇವತ್ತು ನಮ್ಮ ಕಣ್ಮುಂದೆ ಇದೆ. ಇವೆಲ್ಲವನ್ನ ಇವತ್ತು ರಾಜ್ಯದ ಜನತೆಗೆ ತಿಳಿಸ್ಬೇಕಾಗಿದೆ. ಈ ಸರ್ಕಾರ ತೊಲಗೋಗ್ಬೇಕು. ಈ ಸರ್ಕಾರ ತೊಲಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಹೋರಾಟ ನಡೀತಾ ಇರುವಂತದ್ದು ಸರ್ಕಾರದ ವಿರುದ್ಧ, ಸರ್ಕಾರದ ಕಾನೂನು ಸುವ್ಯವಸ್ಥೆ
ಏ ಗೋವಿಂದ ಕಾರಜೋಳ ಮಾರ್ರೆ.
ವಿಜೇಂದ್ರ ಇದ್ದೆ ಹಿಂದೆ,
ಹಾಳಾಗಿರೋದರ ವಿರುದ್ಧವಾಗಿ ನಮ್ಮ ಹೋರಾಟವನ್ನ
ಇಲ್ಲಪ್ಪ, ಗೋವಿಂದ ಕಾರಜೋಳ.
ಹಿಂದಗಡೆ ಇದ್ದ, ನೀನು ನೋಡಿಲ್ಲ.
ನಾವು ಮಾಡ್ತಾ ಇದ್ದೀವಿ.
ಅದೇ.
ಈಗಾಗಲೇ ಒಬ್ಬ ಮಂತ್ರಿ ರಾಜೀನಾಮೆ ಕೊಡಿಸಿದಿರಿ.
ಇನ್ನಷ್ಟು ಮಂತ್ರಿಗಳು ರಾಜೀನಾಮೆ ಕೊಡೋ ದಿಕ್ಕಿನಲ್ಲಿ ಇದ್ದಾರೆ. ಈ ಸರ್ಕಾರ ದುರಾಡಳಿತ ಮಾಡ್ತಾ ಇದೆ, ಸ್ವಜನ ಪಕ್ಷಪಾತ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಮುಖ್ಯವಾಗಿ ಇವತ್ತು ನಮ್ಮ ಹೋರಾಟ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ನಮ್ಮ ಗೃಹ ಸಚಿವರಿಗೆ ಏನೇ ಕೇಳಿದ್ರು ಗೊತ್ತಿಲ್ಲ, ನೋಡೋಣ, ಇಷ್ಟರಲ್ಲೇ ಕಾಲ ಕಳೆದ್ಬಿಟ್ಟಿದ್ದಾರೆ ಅವ್ರು 2.5 ವರ್ಷ. ಗೊತ್ತಿಲ್ಲದ ಮಿನಿಸ್ಟ್ರು. 2 ವರ್ಷದ ಸಾಧನೆ, ಈ ಸರ್ಕಾರದ ಸಾಧನೆ ಏನು ಅಂತ ಹೇಳಿದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡಿರೋದೇ ಈ ಸರ್ಕಾರದ ಸಾಧನೆ. 2.5 ವರ್ಷ ಬೇರೆ ಏನು ಸಾಧನೆ ಇಲ್ಲ. ಇಷ್ಟು ಹೋರಾಟ ಮಾಡಿರೋದು ಯಾವತ್ತೂ ಇಲ್ಲ. ಅಷ್ಟು ಹೋರಾಟವನ್ನ ಈ 2.5 ವರ್ಷದಲ್ಲಿ ಮಾಡಿದ್ದೀನಿ, ಮುಂದೆನೂ ಹೋರಾಟವನ್ನ ಮಾಡ್ತೀನಿ.
ಸರ್, ಬಳ್ಳಾರಿ ಘಟನೆ
CID ಕೊಟ್ರೆ ಏನು, ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಮುಚ್ಚಾಕ್ತಾರೆ. ಆ ತರ ಮುಚ್ಚಾಕಿದ್ದಾರೆ.
ಸರ್, ಈಗ ಅಲ್ಲ, ಬಳ್ಳಾರಿ ಘಟನೆನ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ತೊಗೊಂಡಿದೆ BJP?
ಸಮಾವೇಶ ಮಾಡಿರೋದೇ ಗಂಭೀರವಾಗಿ ತಗೊಳಕ್ಕೋಸ್ಕರ.
ಹಾಂ
ರಾಜ್ಯದ ಇದನ್ನ CBI ತನಿಖೆ ಕೊಡಿ
ಹಾಂ
ಅನ್ನೋ ಹೋರಾಟವನ್ನ ಇವತ್ತು ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. CBI ತನಿಖೆ ಕೊಡ್ಬೇಕು.
ED, CBI ಎಲ್ಲ ಕೇಂದ್ರದ ಕೈಗೊಂಬೆಗಳಾಗಿವೆ.
ಇದೇ ರೀತಿ ಇನ್ನೂ ನಮ್ದು 4 ಹೋರಾಟಗಳಿದೆ. ಡ್ರಗ್ ಮಾಫಿಯಾ ಬಗ್ಗೆ ನಾವು Mysore ಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಅದೇ ರೀತಿ ಇನ್ನು ಗೃಹಲಕ್ಷ್ಮಿ 5,000 ಕೋಟಿ ಲೂಟಿ ಮಾಡಿರೋದ್ರ ಬಗ್ಗೆ ಹುಬ್ಳಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕಂಟಿನ್ಯೂಸ್ ಇನ್ನೊಂದು ತಿಂಗಳು ಪೂರ್ತಿ ಹೋರಾಟ, ದೊಡ್ಡ ದೊಡ್ಡ ಹೋರಾಟಗಳನ್ನ ರಾಜ್ಯ ಸರ್ಕಾರದ ವಿರುದ್ಧ ಮಾಡ್ತೀರಿ. ಈಗ 5,000 ತಾರ್ಕಿಕ ಹಂತಕ್ಕೆ ತಗೊಂಡೋಗಿಲ್ಲ ಅಂತೀರಲ್ಲ, 5,000 ಕೋಟಿನ ಲೂಟಿ ಹೊಡೆದಿದ್ದ ಹಿಡಿದಿದ್ದ ಯಾರು?
ಹಾಂ ನೀವೇ BJP ಅವರು.
ಯಾರು ಹಿಡಿದ್ರು? ನಾವೇ ಹಿಡಿದಿದ್ದು, ನಾವೇ ಹುಡುಕಿದ್ದು, ನಾವೇ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದ್ದು, ನಾವೇ ವಿಧಾನಸಭೆಯಲ್ಲಿ ಕ್ಷಮಾಪಣೆ ಕೇಳಿಸಿದ್ದು ಮಂತ್ರಿಗೆ, ಮುಖ್ಯಮಂತ್ರಿ ಆದ ದುಡ್ಡನ್ನ ವಾಪಸ್ ಕೊಡ್ತೀನಿ ಅಂತ ಹೇಳಿಸಿದ್ದು ನಾವೇ.
ಹಾಂ
ಇದಕ್ಕಿಂತ ಬೇಕಾ ದಾಖಲೆ?
ಸರ್, ಈಗ ಕೋರ್ ಕಮಿಟಿನ ಅಲ್ಲ, ಕೋರ್ ಕಮಿಟಿ ನಡೆಯುತ್ತಾ?
ಇದಕ್ಕಿಂತ ದಾಖಲೆ ಬೇಕಾ?
ಪಾದಯಾತ್ರೆ ಬಗ್ಗೆ ಚರ್ಚೆ ಆಗುತ್ತಾ ಸರ್?
ಎಲ್ಲ ಚರ್ಚೆ ಆಗುತ್ತೆ.
ರಾಮುಲು ಅವ್ರು ಕೈ ಕಟ್ಟಾಕ್ಬಿಟ್ಟಿದ್ದಾರೆ ನನಗೆ ಅಂತ ಹೇಳ್ತಿದ್ದಾರೆ.
ಇದೇನು ಕಾಂಗ್ರೆಸ್ ಪಾರ್ಟಿ ಅಲ್ಲ, ಇದು BJP all India party.
sir,
ಅಲ್ಲ, ರಾಮುಲು ಅವರು ಕೈ ಕಟ್ಟಾಕ್ಬಿಟ್ಟಿದ್ದಾರೆ ಅಂತಿದ್ದಾರೆ,
ಅಲ್ಲ, ಯಾಕೆ ಸ್ಪಷ್ಟ ನಿರ್ಧಾರ ಯಾಕೆ ತಗೋತಾ ಇಲ್ಲ ಸರ್?
ಕೇಂದ್ರ ನಾಯಕರು ಒಪ್ಪಿಗೆ ನೀಡ್ತಾರೆ, ರಾಜ್ಯ ನಾಯಕರು ಯಾಕೆ ಒಪ್ಪಿಗೆ ನೀಡ್ತಾ ಇಲ್ಲ?
ಕೈ ಕಟ್ಟಾಕ್ಬಿಟ್ಟಿದ್ದಾರೆ ಅಂತ ರಾಮುಲು ಅವರು.
ಅದನ್ನ ನನಗೆ ಗೊತ್ತಿಲ್ಲ, ನಾನು ಇಲ್ಲಿ ಬಂದಿದ್ದೀನಿ, ಈಗ ಕೂತಿದ್ದೀರಿ ಎಲ್ಲ ನಮ್ಮ ನಾಯಕರು,
ಹಾಂ
ಸರ್, ನೀವು ವಿಪಕ್ಷದ ನಾಯಕರು ಗೊತ್ತಿಲ್ಲ ಅಂದ್ರೆ ಹೆಂಗೆ?
ಚರ್ಚೆ ಮಾಡ್ತೀನಿ ಅದ್ರ ಬಗ್ಗೆ.
ನೀವು ವಿಪಕ್ಷದ ನಾಯಕರು ಗೊತ್ತಿಲ್ಲ ಅಂದ್ರೆ ಹೆಂಗೆ?
ಅಲ್ಲಪ್ಪ, ಈಗ ಇದೆಲ್ಲವನ್ನ ಕೋರ್ ಕಮಿಟಿಯಲ್ಲಿ ಚರ್ಚೆ ಮಾಡಬೇಕು. ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಿಲ್ಲ, ಇಲ್ಲಿ ಪ್ರಸ್ತಾವ ಆಗಿದೆ.
ಹಾಂ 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 ಅಲ್ಲ, ರಾಮುಲು ಅವರು ನಾನು.
ಅದು ಅಲ್ಟಿಮೇಟ್ ಆಗಿ ಕೋರ್ ಕಮಿಟಿ ತೀರ್ಮಾನ ಮಾಡುತ್ತೆ.